ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕಾದಂಬರಿಯನ್ನು ಮುಂದುವರಿಸೋಣ. ದೇವಗಢದ ರಾಜಕುಮಾರ ಹಿಜಡಾಗಿ ಬದಲಾಗಿರ್ತಾನೆ. ಉದಯಪುರಿ ಮಹಲ್ ಅವರ ಆಣತಿ ಹಾಗೆ ಮತ್ತೊಬ್ಬ ಅಮೀರ್ ಮನೆಗೆ ಹೋದಾಗ ಅಲ್ಲಿ ತನ್ನ ಹಿಂದಿನ ಪತ್ನಿಯನ್ನ ನೋಡೋ ಒಂದು ಅವಕಾಶ ಅವನಿಗೆ ಸಿಕ್ಕತ್ತೆ. ಆಕೆ ಈಗ ಅಲ್ಲಿ ಗುಲಾಮಳಾಗಿರ್ತಾಳೆ. ಗುಲಾಮಳಾಗಕ್ಕೆ ಮುಂಚೆ ಆಕೆ ಗರ್ಭವತಿನೂ ಆಗಿರ್ತಾಳೆ. ಹಾಗಾಗಿ ಹುಟ್ಟಿದ ಮೊದಲನೇ ಮಗು ನಿನ್ನದು, ಆದರೆ ಆ ಮಗು ಹೊಟ್ಟೆಯಲ್ಲಿ ಇದ್ದ ಹಾಗೇನೆ ಇಸ್ಲಾಮನ್ನ ಸ್ವೀಕಾರ ಮಾಡಿರೋದ್ರಿಂದ ಆ ಮಗು ಕೂಡ ಇಸ್ಲಾಂಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ಮಗುಗೆ ಇಬ್ರಾಹಿಂ ಅಂತ ಹೆಸರಿಟ್ಟಿದ್ದಾರೆ ಅಂತ ಆಕೆ ಹೇಳ್ತಾಳೆ. ಇದನ್ನ ಕೇಳಿದ ತಕ್ಷಣ ಇವನ ಎದೆಯೊಳಗೆ ಬಿಸಿ ಉಕ್ಕದ ಹಾಗಾಗತ್ತೆ. ಅಸಹನೀಯವಲ್ಲದ ಹದವಾದ ತುಸು ಉಸಿರು ಕಟ್ಟಿಸುವಂತಹ ಬಿಸಿ ಏಳುತ್ತೆ. ಮೊಯ್ನುದ್ದೀನ್ ನನ್ನ ಪುಂಸತ್ವವನ್ನು ಇಕ್ಕಳದಲ್ಲಿ ಸಿಕ್ಕಿಸಿ ನಾಶ ಮಾಡಿ ನನ್ನನ್ನು ಜನಾನದ ಸೇವೆಗೆ ತಳ್ಳಿದ್ರೂ ಕೂಡ ನನ್ನದೊಂದು ಕುಡಿ ಉಳಿದಿದೆ ಅನ್ನೋ ಸಂಭ್ರಮ ನನಗೆ ಬಿಸಿ ಹತ್ತಿಸ್ತಾ ಇತ್ತು. ಬಹುಶಃ ಈಗ ಅವನಿಗೆ ಆರು ವರ್ಷ ಆಗಿರಬೇಕು ಅಂತ ನನ್ನ ಮನಸ್ಸು ಲೆಕ್ಕ ಹಾಕ್ತು. ಎದುರಿಗೆ ಕೂತಿದ್ದ ಶ್ಯಾಮ್ಲೆ ಕೂಡ ನನ್ನ ಮಗುವಿನ ತಾಯಿ ಅನ್ನೋ ಎಂದು ಬೇರ್ಪಡಿಸಲಾಗದಂತಹ ಸಂಬಂಧ ನಮ್ಮಲ್ಲಿ ಇದೆ ಅನ್ನೋ ಹಾಗೆ ನನಗನ್ನಿಸ್ತು. ಹತ್ರ ಹೋಗಿ ಅವಳ ನೆತ್ತಿಯನ್ನ ಅಂಗೈಯಿಂದ ಮುಟ್ಟಿ ಸವರ್ಬೇಕು ಅನ್ನೋ ಆಸೆ ಆಯಿತು. ಆದರೆ ನನ್ನನ್ನು ಭೇಟಿಯಾಗಕ್ಕೆ ಅಂತ ಈ ದನದ ಕೊಟ್ಟಿಗೆ ಕಳಿಸಿರುವಾಗ ನಾನು ನಪುಂಸಕ ಅಂತ ಗೊತ್ತಿದ್ರು ಕೂಡ ನಮ್ಮಿಬ್ಬರನ್ನ ಬೇಹುಕಾಯಕ್ಕೆ ಯಾರನ್ನಾದ್ರೂ ಮರೆಯಲ್ಲಿ ನಿಯೋಜಿಸಿಬರಬಹುದು ಅಂತ ಒಂದು ಜನಾನದ ರೀತಿ ರಿವಾಜು ಇಷ್ಟು ವರ್ಷಗಳಿಂದ ಅದರಲ್ಲೇ ಇದ್ದುಕೊಂಡಿದ್ದಂತಹ ನನ್ನ ಮನಸ್ಸಿಗೆ ಚೆನ್ನಾಗಿ ಗೊತ್ತಿತ್ತು. ನೆತ್ತಿ ಮುಟ್ಟಿ ನೇವರಿಸಿದ ಅಪರಾಧನೇ ಸಾಕು, ಚಡಿ ಏಟನ್ನ ಅಥವಾ ಕಲ್ಲಿನ ಏಟು ಅಥವಾ ಮರಣದಂಡನೆಯನ್ನ ನಾನು ಪಡಿಬಹುದು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನಾನು ಹೇಳಿದೆ, ಅವನನ್ನ ಕರೆತರೋಕ್ಕೆ ಸಾಧ್ಯನಾ, ನಾನು ನೋಡಬೇಕು ಅಂದೆ. ಆರು ವರ್ಷ ಅಂದರೆ ಹಣೆ, ಮೂಗು, ಮುಖ, ಮೈಕಟ್ಟು ಎಲ್ಲ ರೂಪುಗೊಂಡಿರುತ್ತೆ. ನನ್ನ ಹಾಗಲ್ದಿದ್ರು ನಮ್ಮಪ್ಪ ಅಥವಾ ನನ್ನ ತಾಯಿ, ಅಜ್ಜ ಅಜ್ಜಿಯರು ಅಥವಾ ಇವಳ ತಂದೆ ತಾಯಿ ಅಜ್ಜ ಅಜ್ಜಿಯರ ಹಾಗೆ ಇರಬಹುದಾ ಅನ್ನೋ ಒಂದು ಕಲ್ಪನೆ ಬಂತು. ಅಥವಾ ತಾಯಿ ಥರನೇ ಇರಬಹುದಲ್ವಾ ಅನಿಸಿ ಅವಳ ಮುಖವನ್ನು ನೋಡಿದೆ. ಅವಳ ಕಣ್ಣುಗಳು ಮಂಜಾಗ್ತಾ ಇದ್ವು. ಇಂತಹ ಸ್ಥಿತಿಯಲ್ಲಿ ಮಗುವನ್ನು ತಂದೆಗೆ ತೋರಿಸ್ಬೇಕು ಅಂತ ದುಃಖನ ನಿನಗೆ, ಅವೆಲ್ಲ ನನ್ನಲ್ಲೂ ಕೂಡ ಮರುಕಳಿಸ್ತಾ ಇದೆ. ನಮ್ಮ ಸ್ಥಿತಿಗೆ ನಾವು ಹೇಗೂ ಹೊಂದ್ಕೋಬಹುದು. ಆದರೆ ರಾಜ್ಕುಮಾರ್ನಾಗಿ ಬೆಳಿಬೇಕಾಗಿದ್ದ ಆ ಮಗು ಗುಲಾಮ ತಾಯಿ ಗುಲಾಮ ತಂದೆ ಮಗನಾಗಿ ಹುಟ್ಟಿ ಗುಲಾಮನಾಗಿ ಜೀವ ತೆಯ್ತ ಸಾಯೋ ಸ್ಥಿತಿಯಲ್ಲಿ ಎಷ್ಟು ದುಃಖ ಆಗುತ್ತೆ ನನಗೆ. ಆದರೆ ಇದು ನಮ್ಮ ಹಣೆ ಬರಹ ಅಂತ ಅಂದ್ಕೊಳ್ಳದೆ ಬೇರೆ ಯಾವ ಸಮಾಧಾನ ಬರೋಕ್ಕೆ ಸಾಧ್ಯ ಅಂತ ನನಗನ್ನಿಸ್ತು.
ಆಗ ಅದನ್ನು ಹೇಳು ಬಿಟ್ಟೆ. ಆಗ ಆಕೆ ಹೇಳಿದ್ಲು, ಬರೀ ಅದಕ್ಕೆಲ್ಲ ನಂಗೆ ದುಃಖ ಆಗ್ತಾ ಇರೋದು, ನಿಮ್ಗೆ ಹುಟ್ಟಿದ ಮಗುವನ್ನ ನೋಡೋ ಆಸೆ ನಿಮ್ಗಾಗೋದು ಸಹಜ. ನನ್ನ ಹೊಟ್ಟೆಯಲ್ಲಿ ಇನ್ನೂ ಎರಡು ಮಕ್ಕಳು ಹುಟ್ಟಿವೆ, ಅವನ್ನು ನೋಡೋ ಆಸೆ ನಿಮ್ಗೆ ಆಗ್ತಾ ಇಲ್ವಾ ಅಂದ್ಲು. ನನ್ನಲ್ಲಿ ಸಹಜವಾಗಿ ಹುಟ್ಟಿದ ಭಾವನೆಗೆ ಇವಳು ತಕ್ಷಣ ಯಾವ ರೀತಿ ಅರ್ಥ ತಿರುಗಿಸಿದ್ಲಲ್ಲ ಅಂತ ನನಗೆ ಕಸಿವಿಸಿ ಆಯಿತು. ಇಷ್ಟು ವರ್ಷ ಜನಾನದಲ್ಲಿ ಕೆಲಸ ಮಾಡಿದ್ದ ನನಗೆ ಹೆಂಗಸರ ಮನಸ್ಸಿನ ರೀತಿ ನೀತಿಗಳು ವಿಚಿತ್ರ ಅನ್ನೋದು ಅರ್ಥ ಆಗಿದ್ರು ಕೂಡ ಈ ಸಂದರ್ಭದಲ್ಲಿ ಅವಳ ಮನಸ್ಸಿನ ದಿಕ್ಕು ತಿಳಿಲಿಲ್ಲ ಅಲ್ಲ ಅಂತ ಒಂದು ಖೇದನೂ ಆಯಿತು. ಅವಳು ಮುಂದುವರ್ಸಿದ್ಲು, ಮುಸ್ಲಿಂ ಕಾನೂನಿನ ಪ್ರಕಾರ ನಿಕಾಹ್ ಆದ ಹೆಂಡತಿಯಲ್ಲೇ ಆಗಲಿ ಅಥವಾ ಇಟ್ಕೊಂಡ ಗುಲಾಮಳು ಅಥವಾ ಸೇವಿಕೆ ಅಥವಾ ಕಂಚನಿ ಯಾರಲ್ಲೇ ಆಗಲಿ ಹುಟ್ಟಿದ ಮಗುವಿಗೆ ಸಮಾನವಾದ ಅಧಿಕಾರ ಇರುತ್ತೆ. ಆ ಹೆಂಗಸಿನ ಅಂತಸ್ತು ಬೇರೆ ಆದರೂ ಕೂಡ ಹುಟ್ಟಿಸಿದ ಮಗುವಿನ ಅಂತಸ್ತು ಒಂದೇ ಇರುತ್ತೆ. ಆದರೆ ಗುಲಾಮಳ ಕಂಚನಿಯ ಹೊಟ್ಟೆಯ ಮಗುವಿಗೆ ತನ್ನ ಮಗುವಿನ ಸವಲತ್ತು, ಪುರಸ್ಕಾರ, ವಿದ್ಯಾಭ್ಯಾಸ ದೊರಕದೇ ಇರೋ ಹಾಗೆ ನಿಕಾಹ್ ಮಾಡಿಕೊಂಡ ಹೆಂಡತಿ ಸದಾ ಕುತಂತ್ರ ಮಾಡ್ತಾ ಇರ್ತಾಳೆ. ನಿಕಾಹ್ ಆದವಳು ಪ್ರಭಾವಿ ಕುಟುಂಬದಿಂದ ಬಂದವಳು, ಇಟ್ಕೊಂಡವಳು ಯಾವತ್ತೂ ದರಿದ್ರ ಮನೆತನದವಳು ಅನ್ನೋ ಒಂದು ಭಾವನೆ ತುಂಬಿಟ್ಟಿರುತ್ತೆ. ಹೀಗಾಗಿ ಅವಳ ಮಕ್ಕಳ ಮೇಲೆ ಹುಟ್ಟಿಸಿದವನ ಮಮತೆ ಔದಾರ್ಯಗಳಿರೋದು ತುಂಬಾ ಕಡಿಮೆ. ಅವೇನಾದ್ರೂ ಚುರುಕು ಬುದ್ಧಿಯವಾದ್ರೆ ನಿಕಾಹ್ ಮಾಡಿಕೊಂಡ ಹೆಂಡತಿಯರು ಆ ಮಕ್ಕಳನ್ನ ಕೊಲ್ಸಕ್ಕೂ ಕೂಡ ಹೇಸೋದಿಲ್ಲ. ಹುಟ್ಟಿಸೋನಾದ್ರೂ ಎಷ್ಟೊಂದು ಮಕ್ಕಳ ಮೇಲೆ ಅಂತ ಪ್ರೀತಿ ಇಡಕ್ ಸಾಧ್ಯ? ಹೀಗಾಗಿ ಮಕ್ಕಳು ಅಂದ್ರೆ ನಿಕಾಹ್ ಮಾಡ್ಕೊಂಡವಳ ಹೊಟ್ಟೆಯಲ್ಲಿ ಹುಟ್ಟಿದವು ಅನ್ನೋ ಭಾವನೆ ಅವನಲ್ಲೂ ಇರುತ್ತೆ. ಸ್ಪರ್ಧೆ ಹುಟ್ಟೋದೇನಿದ್ರು ನಾಲ್ಕು ಜನ ಬೇಗಮ್ರ ಮಕ್ಕಳ ಮಧ್ಯೆ ಮಾತ್ರ. ನನ್ನ ಮಕ್ಕಳಿಗೆ ನಿಜವಾದ ಅರ್ಥದಲ್ಲಿ ತಂದೆ ಇಲ್ವೇ ಇಲ್ಲ. ಏಕೆಂದ್ರೆ ಮಾಲೀಕರು ಒಂದು ದಿನವೂ ಈ ಇಬ್ಬರನ್ನು ಎತ್ತಿಲ್ಲ, ಮುದ್ಸಿಲ್ಲ. ಶಬಾನಾ ಬೇಗಮ್ರ ಭಯ ಅವ್ರಿಗಿದೆ. ಜೊತೆಗೆ ಅವರೇ ಅಲ್ಲದೆ ಇನ್ನೂ ಮೂರು ಜನ ಬೇಗಂ ಇದ್ದಾರೆ, ಅವ್ರದ್ದು ಅಂಜಿಕೆ ಇರಬಹುದು. ಅಥವಾ ಹುಟ್ಟಿಸಿದವ್ರಿಗೆ ಈ ಮಕ್ಕಳ ಮೇಲೆ ಯಾವ ಭಾವನೆನೂ ಇಲ್ಲದೆ ಇರಬಹುದು ಅಂದ್ಲು. ಆ ಇಬ್ಬರು ಮಕ್ಕಳಿಗೆ ತಂದೆ ಎದುರಿಗಿದ್ದನು ತಂದೆ ಪ್ರೀತಿ ದೊರೀತಿಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ಅವರನ್ನು ಕರ್ಕೊಂಬ, ನಾನು ಎತ್ತಿ ಮುದ್ದಿಸ್ತೀನಿ ಅನ್ನೋ ಉತ್ಸಾಹ ಮನಸ್ಸಲ್ಲೇ ಬಂತು. ಆದರೆ ಅದು ಆ ಕ್ಷಣದಲ್ಲಿ ಹುಟ್ಟಿದ ದ್ರವ್ಯಹೀನ ಮಾತು ಅನ್ನೋ ಅರಿವು ನನಗೆ ತಕ್ಷಣ ಮೂಡ್ತು. ಅವಳ ಬಗೆಗಿನ ನನ್ನ ಭಾವನೆ ಸ್ಫುಟವಾಗಿಲ್ಲ. ಇನ್ನು ಅತ್ಯಾಚಾರದಿಂದ ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಮೇಲಿನ ಭಾವನೆ ಹೇಗೆ ಸ್ಫುಟ ಆಗುತ್ತೆ ಅಂತ ನನಗನ್ನಿಸ್ತು. ಆಗ ಅವಳು ಹೇಳಿದ್ಲು, ಮೊದಲನೇ ಮಗ ಹುಟ್ಟಿ ಅದು ನಾನು ಸೆರೆಯಾಗೋಕ್ಕೆ ಮೊದಲೇ ಮೊಳತದ್ದು ಅನ್ನೋ ಲೆಕ್ಕ ಸಿಕ್ಕಿದಾಗ ನನಗೆಷ್ಟು ಆನಂದ ಆಯಿತು ಗೊತ್ತಾ? ಅವರು ಇಬ್ರಾಹಿಂ ಅಂತ ಹೆಸರಿಟ್ಟರು ಕೂಡ ನನ್ನ ಮನಸ್ಸು ಅದರ ಬೀಜದ ಕುಲದ ಒಂದು ಹೆಸರನ್ನ ಹುಡುಕ್ತಾ ಇತ್ತು. ವಿಷ್ಣು ಸ್ವರೂಪ ಸಿಂಗ್, ನಾರಾಯಣ ಸಿಂಗ್, ವಿಜಯಭಾಸ್ಕರ್ ಸಿಂಗ್, ಹೀಗಾಗಿ ಮುಂತಾದ ಹೆಸರು ನನ್ನ ಮನಸ್ಸಿನಲ್ಲಿ ಸುಳಿತಿದ್ವು. ನನ್ನ ದುಸ್ಥಿತಿಯನ್ನು ಕೂಡ ಮರೆತು ಆ ಮಗುವನ್ನ ಮುದ್ದಿಸ್ತಾ ಇದ್ದೆ. ಆಶ್ಚರ್ಯ ಅಂದ್ರೆ ಬಲಾತ್ಕಾರಕ್ಕೆ ಒಳಗಾಗಿ ಬಸುರಾಗಿ ಹೆತ್ತ ಮಗುವನ್ನ ಎತ್ಕೊಳ್ಳುವಾಗ ಕೂಡ ಅಂಥದೇ ಅಕ್ಕರೆ ನನಗೆ ಹುಟ್ಟುತ್ತಾ ಇತ್ತು. ನಾನು ಮುದ್ದಿಸ್ತಿದ್ರೆ ಆ ಮಕ್ಕಳಿಗೆ ಯಾರ ಗತಿ ಅನ್ನೋ ಮಮತೆ ಕೂಡ ನನಗೆ ಬರ್ತಾ ಇತ್ತು. ಏಕೆಂದ್ರೆ ನನ್ನ ತಾಯಿ ಅಲ್ವಾ.
ಅಂದ್ಲು. ನಾನು ಅವಳ ಮುಖವನ್ನೇ ದಿಟ್ಟಿಸ್ದೆ. ನನ್ನ ಅಂತರಂಗದ ಸತ್ಯವನ್ನೇ ಹೇಳ್ತಾ ಇದ್ದೀನಿ ಅನ್ನೋ ದಿಟ್ಟತನ ಅವಳ ಕಣ್ಣಲ್ಲಿತ್ತು. ಈ ಮಾತನ್ನ ಇದುವರೆಗೂ ಬೇರೆ ಯಾರ ಕೈಲೂ ಹೇಳೋ ಸಂದರ್ಭ ಬಂದಿರಲಿಲ್ಲ. ಹೇಳಿದ್ರೆ ಯಾರಿಗೂ ಅರ್ಥನೂ ಆಗ್ತಿರ್ಲಿಲ್ಲ. ನನ್ನ ಆತ್ಮದ ಅವಹೇಳನೆಯೂ ಕೂಡ ಆಗ್ತಾ ಇತ್ತು. ಈಗ ನೀವು ಇದ್ದಕ್ಕಿದ್ದ ಹಾಗೆ ಸಿಕ್ಕಿದ್ರಿ. ಹೆಂಗಸು ಗಂಡನ ಕೈಲಲ್ಲದೆ ತನ್ನ ಸಂಕಟವನ್ನ ಬೇರೆ ಯಾರ ಕೈಲಿ ಹೇಳ್ಕೋಬಹುದು ಅಂತ ನನ್ನ ಕಣ್ಣುಗಳನ್ನೇ ನೋಡ್ತಾನೆ ಶ್ಯಾಮಲಾ ಹೇಳಿದ್ಲು. ಆಗ ನಾನಂದೆ, ಶ್ಯಾಮಲಾ, ನೀನ್ ಸಿಕ್ಕಿದ್ದು, ನಿನ್ ಕೈಲಿ ಗಂಡ ಅನ್ನಿಸ್ಕೊಂಡಿದ್ದು ನನ್ನೊಳಗೂ ಕೂಡ ಹೊಸ ಹುಟ್ಟು ಪಡಿತಾ ಇರೋ ಹಾಗೆ ಆಗ್ತಾ ಇದೆ. ಆದ್ರೆ ವಾಸ್ತವಾಂಶ ಅಂದ್ರೆ ಅವರು ನನ್ನನ್ನ, ನನ್ನ ಗಂಡಸ್ತನವನ್ನ ಒಡೆದು ಹಾಕ್ಬಿಟ್ಟಿದ್ದಾರೆ. ಗಂಡಸಿನ ಶಕ್ತಿನೇ ಇಲ್ಲದೆ ಗಂಡನ ಭಾವ ಹುಟ್ಟೋದು ಹೇಗೆ ಹೇಳು? ಅಲ್ಲದೆ ನಾನೊಬ್ಬ ಗುಲಾಮ. ಮಾಲೀಕನು ಗುಲಾಮಗಿರಿಯಿಂದ ಬಿಡುಗಡೆ ಮಾಡೋವರೆಗೂ, ಅಂದ್ರೆ ಯಾರಾದ್ರೂ ನನ್ನ ಕೊಂಡು ಬಿಡುಗಡೆ ಮಾಡೋವರೆಗೂ, ಬಿಡುಗಡೆ ಮಾಡಿದೀವಿ ಅಂತ ಹೇಳೋವರೆಗೂ ಕೂಡ ನಾನು ಗುಲಾಮನೇನೆ. ನನ್ನಂಥವ್ರು ಲಕ್ಷ ಲಕ್ಷ ಜನ ಇದ್ದಾರೆ. ಯಾರಿಗೂ ಸಿಕ್ಕದ ಬಿಡುಗಡೆ ನನಗೆ ಸಿಕ್ಕತ್ತೆ ಅಂತ ಕಲ್ಪಿಸ್ಕೊಳ್ಳೋದು ಕೂಡ ಮೂರ್ಖತನ ಅಲ್ವಾ? ಹಾಗೇನೆ ನೀನು ಗುಲಾಮಳು. ನಿನ್ನ ಮಾಲೀಕನು ಬಿಡುಗಡೆ ಮಾಡೋವರೆಗೂ ಅಥವಾ ಯಾರಾದ್ರೂ ನಿನ್ನನ್ನು ಕೊಂಡ್ಕೊಂಡು ಬಿಡುಗಡೆ ಅಂತ ಹೇಳೋವರೆಗೂ ನೀನು ಕೂಡ ಗುಲಾಮಳೆ. ನಿನ್ನಂಥವ್ರು ಕೂಡ ಲಕ್ಷ ಲಕ್ಷ ಇದ್ದಾರೆ. ಇವತ್ತೇನೋ ನನ್ನ ಮಾಲೀಕಳು ಆಭರಣ ಹಿಂತಿರುಗಿಸೋ ನಿಮಿತ್ತ ನನ್ನನ್ನು ಇಲ್ಲಿಗೆ ಕಳಿಸಿದ್ಲು ಅಂತ ನಾನು ಇಲ್ಲಿಗೆ ಬಂದೆ, ನಿನ್ನನ್ನು ಸಂಧಿಸಿದೆ. ಮತ್ತೆ ಇಂಥ ಅವಕಾಶ ಸಿಕ್ಕುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೂ ಯಾವಾಗ ಯಾವಾಗ ಸಿಕ್ಕತ್ತೆ ಏನು ಗೊತ್ತಿಲ್ಲ. ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ಮನುಷ್ಯ ಭಾವನೆಯಲ್ಲಿ ಕೊಚ್ಚಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಈಗ ಮೂರು ಮಕ್ಕಳನ್ನು ಕರ್ಕೊಂಡ್ ಬಾ, ಒಮ್ಮೆ ಕಣ್ಣಾರೆ ನೋಡ್ಬಿಟ್ಟು ಹೊರಟೋಗ್ತೀನಿ ಅನ್ನೋ ಅಷ್ಟರಲ್ಲಿ ನನ್ನನ್ನು ಆ ದನದ ಕೊಟ್ಟಿಗೆಗೆ ಕರ್ಕೊಂಡು ಬಂದಿಟ್ಟ ಹೆಣ್ಣಾಳು ಓಡಿ ಓಡಿ ಬಂದ್ಲು. ಅಮೀರ್ ಸಾಹೇಬರು ಹಿಂದಿರುಗಿ ಬಂದಿದ್ದಾರೆ, ನಿನ್ನನ್ನು ಕರೀತಿದ್ದಾರೆ, ಎಲ್ಲಿ ಹೋದ್ಲು ಅಂತ ಅಂತಿದ್ದಾರೆ. ಇಲ್ಲಿ ಬೇರೆಯವ್ರ ಜೊತೆ ಮಾತಾಡಕ್ ಹೋಗಿದ್ಯಾ ಅಂತ ಬೇಗಂ ಸಾಹೇಬರು ಅವಕಾಶ ಮಾಡಿಕೊಟ್ರು ಅಂತ ಗೊತ್ತಾದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ, ಬೇಗ ನಡಿ ಅಂತ ಅವಸರ ಮಾಡಿದ್ಲು. ಶ್ಯಾಮಲೆ ಮುಖ ಭಯದಿಂದ ಕಂಪ್ಸಕ್ ಶುರು ಆಯ್ತು. ನನ್ನ ಜೊತೆಗೆ ಇನ್ನೊಂದು ಮಾತು ಆಡೋಕ್ಕೂ ತೋಚದೆ ಅಥವಾ ಏನು ವ್ಯವಧಾನವೇ ಇಲ್ಲದೆ ದಡಕ್ಕಂತ ಎದ್ದು ಸರಸರ ನಡೀಲಿಕ್ಕೆ ಹೊರಟ್ಲು. ಅವಳ ಬೆನ್ನನ್ನೇ ನೋಡ್ತಾ ನಾನು ಇನ್ನಲ್ಲಿರೋ ಕ್ಷೇಮ ಅಲ್ಲ ಅನ್ನೋ ಎಚ್ಚರಿಕೆ ಆಗಿ ಮೇಲಿದ್ದೆ. ಉದಯಪುರಿ ಮಹಲ್ರಿಂದ ಕಳಿಸ್ ಕಳಿಸಲ್ಪಟ್ಟವನು ಅಂತ ಹೇಳಿದ್ರೆ ಸಾಕು, ಎಲ್ಲ ತಣ್ಣಗಾಗತ್ತೆ. ಆದ್ರೆ ಈ ದನದ ಕೊಟ್ಟಿಗೆಗೆ ಯಾಕೆ ಬಂದೆ, ಇಲ್ಲೇನ್ ಮಾಡ್ತಿದ್ದೆ ಅಂತ ಯಾರಾದ್ರೂ ವಿಚಾರಿಸಿದ್ರೆ ಏನಂತ ಉತ್ತರ ಹೇಳೋದು? ಅಲ್ಲದೆ ಕುದುರೆಯನ್ನ ಮುಂದಿನ ದೊಡ್ಡ ಬಾಗಿಲಿಗೆ ಹತ್ತಿರವೇ ಇದ್ದ ಒಂದು ಮರಕ್ಕೆ ಕಟ್ಟಿದ್ದೀನಿ. ಅಮೀರರ್ ಬರುವಾಗ ಅದವ್ರ ಕಣ್ಣಿಗೆ ಬಿದ್ದು ಇದು ಯಾರ್ದು ಅಂತ ವಿಚಾರಿಸಿದ್ರೆ ಅನ್ನೋ ಒಂದು ಆತಂಕ ಕೂಡ ನನಗಾಯ್ತು. ಬಾದಶಹರ ಜನಾನದವನು ಅಂತ ಧೈರ್ಯದಿಂದ ನೇರವಾಗಿ ಕುದುರೆ ಕಡೆಗೆ ನಡೆದೆ.
ಕುದುರೆ ಮೇಲೆ ಕೂತು ಹಿಂತಿರುಗ್ತವಾಗ ಹಿಂತಿರುಗಿ ಬರ್ತಾ ಇರ್ಬೇಕಾದ್ರೆ ಅಮೀರ್ ದಿಲ್ಶದ್ ಖಾನ್ ಎಲ್ಲೋ ಪ್ರವಾಸಕ್ಕೆ ಹೋಗಿದ್ದಾನೆ. ಹಿಂತಿರುಗಿದ ತಕ್ಷಣ ಮನಸ್ಸು ಇನ್ನು ಚಿಕ್ಕ ವಯಸ್ಸಿನ ಶ್ಯಾಮಲಿಯನ್ನ ಬಯಸಿದೆ, ಕರ್ಕೊಂಬ ಅಂತ ಹುಕ್ಕುಂ ಮಾಡಿದ್ದಾನೆ ಅಂತ ಕಲ್ಪಿಸ್ಕೊಂಡೆ. ಮೂರು ಮಕ್ಕಳ ತಾಯಿ, ಆರು ತಿಂಗಳ ಬಾಣಂತಿ ಆಗಿದ್ದು ಕೂಡ ಗುಲಾಮಳ ಸಾಧಾರಣ ವೇಷದಲ್ಲಿದ್ರೂ ಕೂಡ ಅವಳು ಚಲುವೆ ಅಂತ ನನ್ನ ಮನಸ್ಸು ನೆನೆಸ್ಕೊಂತು. ಸಮಯ ನೋಡಿ ಕಾದಿದ್ದು ಈ ಅಮೀರ್ ದಿಲ್ಶದ್ ಖಾನನನ್ನ ಬಾಕು ಹಾಕಿ ಕೊಂದು ಬಿಡಬೇಕು ಅನ್ನೋ ಒಂದು ಆಸೆ ಹುಟ್ಟಿತು ನನಗೆ. ನನ್ನನ್ನ ಒಂದು ಸಾವಿರ ರೂಪಾಯಿ ಕೊಂಡ್ಕೊಂಡು ಬೀಜ ಒಡಿಸಿ ನಪುಂಸಕನನ್ನಾಗಿ ಮಾಡಿದ ಮೊಯಿನುದ್ದೀನ್ ತುರಾನಿಯನ್ನು ಕೂಡ ಹೊಟ್ಟೆಗೆ ಚಾಕು ಹಾಕಿ ಸೀಳೋ ಕಲ್ಪನೆ ಬರಕ್ಕೆ ಶುರು ಆಯಿತು. ಒಂದು ಕುದುರೆ ಇಟ್ಕೋಬೇಕು ಮೊದಲು. ಒಬ್ಬನನ್ನ ಕೊಂದ ತಕ್ಷಣ ಅದನ್ನು ಏರಿ ಇನ್ನೊಬ್ಬನನ್ನ ಅದೇ ಬಾಕುನಿಂದ ಇರಿಬೇಕು. ಇಬ್ಬರು ರಕ್ತವನ್ನು ಒಂದೇ ಬಾಕು ಕುಡಿಬೇಕು. ಈ ತರ ಅನೇಕ ವಿವರಗಳು, ನೂರಾರು ಚಿತ್ರಗಳು ನನ್ನ ಮನಸ್ಸಿನಲ್ಲಿ ಮೂಡತೊಡಗೋದ್ವು. ಹಿಂತಿರುಗೋ ದಾರಿನೇ ಆಗಿದ್ರಿಂದ ಕುದುರೆಗೆ ಯಾವುದೇ ಸನ್ನೆ ಮಾಡೋ ಅವಶ್ಯಕತೆನೂ ಇರಲಿಲ್ಲ. ಅದು ತನ್ನ ಪಾಡಿಗೆ ತಾನು ಹೆಜ್ಜೆ ಹಾಕ್ತಾನೇ ಇತ್ತು. ಆವತ್ತಿನ ದಿವಸ ಸಂಜೆ ಹಮ್ದುಲ್ಲಾ ಅವ್ರ ಮನೆಗೆ ಹೋಗ್ಲಿಕ್ಕೆ ನನಗೆ ಆಗ್ಲಿಲ್ಲ. ಮರು ಸಂಜೆ ಹೋದಾಗ ಅವರು ಸಂಭ್ರಮದಿಂದಲೇ ಒಂದು ಸುದ್ದಿ ಹೇಳಿದ್ರು. ಬಾದಶಹರು ಕಾಶಿಯ ವಿಶ್ವೇಶ್ವರ ದೇವಸ್ಥಾನವನ್ನು ಧ್ವಂಸ ಮಾಡೋಕ್ಕೆ ಫರ್ಮಾನ್ ಜಾರಿ ಮಾಡಿದ್ದಾರೆ ಅಂತ. ಇದನ್ನು ಕೇಳಿ ನನಗೆ ಒಂದು ರೀತಿಯ ವಿಭ್ರಮೆ ಉಂಟಾಯಿತು. ಅನ್ಯ ಧರ್ಮೀಯರ ಮಂದಿರಗಳನ್ನ ಧ್ವಂಸ ಮಾಡೋದು ಪ್ರತಿಯೊಬ್ಬ ಮುಸಲ್ಮಾನ್, ಅದರಲ್ಲೂ ಮುಸಲ್ಮಾನ್ ದೊರೆಯ ಧಾರ್ಮಿಕ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೆ. ತಾನು ಆಳಿದ ಎಲ್ಲ ರಾಜ್ಯಗಳಲ್ಲೂ ಪ್ರತಿಯೊಬ್ಬ ಸುಲ್ತಾನನು, ಪ್ರತಿಯೊಬ್ಬ ನವಾನನು ನವಾಬನು ಕೂಡ, ಪ್ರತಿಯೊಬ್ಬ ಸುಬಾಹ್ದಾರನು ತನಗೆ ಸಾಧ್ಯವಾದಷ್ಟು ಮಂದಿರಗಳನ್ನ ಇದುವರೆಗೂ ಹೊಡೆದು ಉರುಳಿಸಿ ವಿಗ್ರಹಗಳನ್ನ ಮಸೀದಿಯ ಮೆಟ್ಟಲಿಗೆ ಮಾಡಿಸಿದ್ದಾರೆ ಅನ್ನೋ ವಿಚಾರ ಕೂಡ ನನಗೀಗಾಗಲೇ ಗೊತ್ತಾಗಿತ್ತು. ಹಿಂದೂಸ್ತಾನದಲ್ಲಿ ಈ ರೀತಿ ನಾಶ ಆಗಿರೋ ದೇವಾಲಯಗಳ ಸಂಖ್ಯೆ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ದಾಟಿದೆ ಅಂತ ಒಂದು ದಿವಸ ಇದೇ ಹಮ್ದುಲ್ಲಾಹರು ನನಗೆ ದಾಖಲೆ ಸಮೇತ ಹೇಳಿದ್ರು. ಹಿಂದೂಸ್ತಾನದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ಫಿರ್ದೌಸ್ ಮಕಾನಿ ಬಾಬರ್ ಬಾದಶಹರು ಅಯೋಧ್ಯೆಯ ರಾಮ ಮಂದಿರವನ್ನು ಧ್ವಂಸ ಮಾಡಿದ್ದು, ಹಿಂದೂಸ್ತಾನದ ಹಲ ಕೆಲವು ಭಾಗಗಳನ್ನ ಅಥವಾ ಉತ್ತರದ ಭಾಗಗಳನ್ನ ಗಸ್ನವಿಗಳು, ಘೋರಿಗಳು, ಗುಲಾಮ ಸಂತತಿಯವರು, ಖಿಲ್ಜಿಗಳು, ತುಘಲಕರು, ನಿಜಾಂ ಶಾಹಿಗಳು, ಕುತುಬ್ ಶಾಹಿಗಳು ಇವರೆಲ್ಲ ಮಾಡಿದ್ದಾರೆ. ಇದೆಲ್ಲ ಅವ್ರಿಗೆ ಧಾರ್ಮಿಕ ಕೆಲಸದ ಮುಂದುವರಿಕೆ ಅನ್ನೋದನ್ನ ಹಮ್ದುಲ್ಲಾ ಹೇಳಿದ್ರು. ಈ ಧರ್ಮ ಕಾರ್ಯ ನಿರಂತರಗೆ ಅಡ್ಡಿ ಹಾಕಿರೋ ಪಾಪಿ ಅಕ್ಬರ್ ಬಾದಶಹ. ಅವನನ್ನು ಬಿಟ್ರೆ ಅವನ ಜೀವ ಇದೆಯಲ್ಲ ಅದು ನರಕದ ಬೆಂಕಿಯಲ್ಲಿ ಸದಾ ಬೇಯ್ತಾ ಇರಲಿ. ಉಳಿದವರೆಲ್ಲರೂ ಸಮಯ ಸಂದರ್ಭ ಅನುಸರಿಸಿ ಈ ಪಾಪಿ ಹಿಂದೂಗಳ ಮಂದಿರಗಳನ್ನು ನಾಶ ಮಾಡಿ ಧರ್ಮ ಸಂಪಾದನೆ ಮಾಡಿ ಮಾಡಿದವರೇನೆ ಎಲ್ರೂ ಅಂತ ಕೂಡ ಮತ್ತೊಮ್ಮೆ ನನ್ಗೆ ಅವ್ರು ಹೇಳಿದ್ರು. ನಾನು ಹೇಳಿರ್ಲಿಲ್ವ ನಿನಗೆ, ಅಲಂಗೀರ್ ಬಾದಶಹ ಅತ್ಯಂತ ಧರ್ಮನಿಷ್ಠರು ಅಂದ್ಬಿಟ್ಟು ತಮ್ಮ ಅಧಿಕಾರ ಬಿಗಿಯೋ ಆಗೋ ತನಕ ಅವ್ರು ತಡ್ಕೊಂಡಿದ್ರು. ಈಗ ಕಾಶಿ ಮಂದಿರಕ್ಕೆ ಧ್ವಂಸ ಮಾಡೋಕ್ಕೆ ಆಜ್ಞೆ ಹೊರಡಿಸಿದ್ದಾರೆ. ಇದಾದ್ಮೇಲೆ ತಮ್ಮ ಬಾದಶಹರು ಹೇಗೆ ವರ್ತಿಸ್ತಾರೆ ನೋಡಬೇಕು, ಜೊತೆಗೆ ಹಿಂದೂಗಳು ಹೇಗೆ ವರ್ತಿಸ್ತಾರೆ ಅಂತ ನೋಡಿಕೊಂಡು ಮಥುರಾದ ಗುಡಿಯ ಧ್ವಂಸ ಮಾಡಿಸ್ತಾರಂತೆ. ನನ್ನ ಊಹೆ ಬಹಳ ಮಟ್ಟಿಗೆ ಸರಿಯಾಗಿರುತ್ತೆ, ನೋಡ್ಕೊತಾ ಇರ್ಬೇಕಾದ್ರೆ ಅಂತ ಕೂಡ ನನ್ನ ಗುರುಗಳು ಹೇಳಿದ್ರು. ಆ ದಿನ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ನಮ್ಮನ್ನು ಕಾಪಾಡದೇ ಇರೋ ಆ ದೇವರುಗಳನ್ನ ನಾನು ಬಿಟ್ಟು ಈಗಾಗಲೇ ಏಳು ವರ್ಷ ಆಗ್ತಾ ಬಂದಿತ್ತು. ಇವರು ಎಲ್ಲೆಲ್ಲೂ ಸ್ಥಾಪಿಸಕ್ಕೆ ಹೊರಟಿರೋ ದೇವರಲ್ಲಿ ನನಗೆ ನಂಬಿಕೆ ಹುಟ್ಟುತ್ತಾ ಇಲ್ಲ. ಆದ್ರೆ ಈ ದೇವರು ಎಲ್ಲೆಲ್ಲೂ ವಿಜೃಂಭಿಸ್ತಾ ಇದೆ. ಅದರ ಪೂಜಾ ಸ್ಥಳಗಳನ್ನೆಲ್ಲ ಒಡೆದು ಭಗ್ನಾವಶೇಷಗಳನ್ನ ಬಳಸಿ ಇವರ ಪ್ರಾರ್ಥನಾ ಸ್ಥಳಗಳನ್ನು ಕಟ್ತಾ ಇದ್ದಾರೆ, ಕಟ್ತಲೇ ಇದ್ದಾರೆ. ಕೆಲವು ಕಾಲದಲ್ಲಿ ಎಲ್ಲೆಲ್ಲೂ ಇದೆ ಆಗೋದ್ರಲ್ಲಿ ಯಾವುದೇ ಸಂಶಯ ಕೂಡ ಇಲ್ಲ. ಇನ್ನು ನಾನಂತೂ ದಿಲ್ಲಿನ ಬಿಟ್ಟು ಎಲ್ಲೂ ಹೊರಗಡೆ ಹೋಗಿಲ್ಲ. ಹಮ್ದುಲ್ಲಾ ಹೇಳೋ ಹಾಗೆ ಅಜ್ಞಾನದ ನಾಶ ಆಗಿದೆ. ಅಜ್ಞಾನ ಅಂದ್ರೆ ಅವ್ರ ಪ್ರಕಾರ ಹಿಂದೂ ಧರ್ಮ ನಾಶ ಆಗ್ಬೇಕಾಗಿರೋದು ಇನ್ನು ಎಷ್ಟೋ ಇದೆ. ಸುಜ್ಞಾನದ ಪ್ರಸರಣ ಪ್ರತಿಷ್ಠಾಪನೆ ಕೂಡ ಎಷ್ಟೋ ಆಗಿದೆ. ಆದ್ರೆ ಅದು ಕೂಡ ಆಗ್ಬೇಕಾಗಿರೋದು ಇನ್ನೂ ಸಾಕಷ್ಟಿದೆ. ಇಡೀ ಭೂಮಂಡಲವನ್ನ ಸುಜ್ಞಾನಮಯವನ್ನಾಗಿ ಪರಿವರ್ತಿಸಬೇಕು, ಅಂದ್ರೆ ಮುಸ್ಲಿಂ ಆಗಿ ಪರಿವರ್ತಿಸಬೇಕು. ಈ ಕಾರ್ಯ ಮುಂದುವರಿಬೇಕು. ಅಲಂಗೀರ ಔರಂಗಜೇಬ ಬಾದ್ಶಹರು ಈ ಪುಣ್ಯ ಕರ್ತವ್ಯದಲ್ಲಿ ಈಗ ಪೂರ್ಣ ಪ್ರಮಾಣದಲ್ಲಿ ಉದ್ಯುಕ್ತರಾಗಿದ್ದಾರೆ. ಇಡೀ ದಿಲ್ಲಿಯಲ್ಲಿ ಅಥವಾ ನನ್ನ ಜೀವನದಲ್ಲಿ ನನಗಿರೋ ಆತ್ಮೀಯ ಹಿತೈಷಿಗಳು ಅಂದ್ರೆ ಈ ಹಮ್ದುಲ್ಲಾ ಒಬ್ರೇನೆ. ಅವರಷ್ಟು ತಿಳ್ಕೊಂಡವ್ರು ಮತ್ಯಾರೂ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಇತಿಹಾಸದ ಎಲ್ಲ ವಿವರಗಳನ್ನು ಅವರು ನೆನ್ಪಿಟ್ಕೊಂಡಿದ್ರು. ಯಾವ ವಿವರ, ಘಟನೆ ಅಥವಾ ಯಾವ ರಾಜನ ಆಳ್ವಿಕೆನೇ ಆಗ್ಲಿ, ಅವರ ಸಾಧನೆಗಳು ಯಾವ ಪುಸ್ತಕದಲ್ಲಿ ಇವೆ ಅನ್ನೋದನ್ನು ಕೂಡ ಅವರು ಹೇಳೋ ಅಷ್ಟು ಅವ್ರಿಗೆ ಅದರಲ್ಲಿ ಪಾಂಡಿತ್ಯ ಇತ್ತು. ನನ್ನ ಮೇಲೆ ಇಷ್ಟೊಂದು ಕರುಣೆ ಮಮತೆಗಳನ್ನ ಅವರು ಇಟ್ಕೊಂಡಿದ್ರು. ಅವ್ರು ಹೇಳೋ ಮಾತು ಅಂದ್ರೆ ನಿಜಾನೇನೆ. ಆದ್ರೆ ನಿನ್ನೆ ತುಘಲಕಾಬಾದ್ಗೆ ಹೋಗಿ ಶ್ಯಾಮಲೆಯನ್ನ ನೋಡಿ ಬಂದ ಮೇಲೆ ನನ್ನ ಗ್ರಹಿಕೆಗಳೆಲ್ಲ ಅಲ್ಲಾಡಕ್ಕೆ ಶುರು ಆಗ್ಬಿಟ್ಟಿದ್ವು. ಈಗ ಕಾಶಿ ವಿಶ್ವನಾಥ ಮಂದಿರವನ್ನ ಧ್ವಂಸ ಮಾಡಕ್ಕೆ ಅಂದ್ಬಿಟ್ಟು ಬಾದಶಹರು ಆಜ್ಞೆ ಕಳಿಸಿರೋದು ತಿಳಿದಾಗಿಂದ ನನಗೆ ಆ ಒಂದು ಗ್ರಹಿಕೆಗಳು ಸಡಿಲಾಗಕ್ಕೆ ಶುರು ಆಗ್ತಾ ಹೋದ್ವು. ಈಗ ನಾನು ಅತ್ತಲೂ ಇಲ್ಲ ಇತ್ತಲೂ ಇಲ್ದವನಾಗಿದ್ದೀನಿ. ದೇವಗಡದ ವಿಷ್ಣು ವರ್ ವಿಗ್ರಹವನ್ನ ಎಳಸ್ಕೊಂಡು ತುಳಿಸ್ಕೊಂಡು ಒಡೆಸ್ಕೊಂಡು ಕ್ಷಣದಿಂದ ನನಗೆ ಅತ್ತಲಿನ ನಂಬಿಕೆ ಒಡೀತು. ಆದರೆ ಇತ್ತಲಿನದನ್ನ ಪೂರ್ತಿ ಸ್ವೀಕರಿಸುವಷ್ಟು ಅತ್ತಲಿನದನ್ನು ಒಡೆದಿಲ್ಲ ಅನ್ನೋ ಮನಸ್ಸು ಅರ್ಥ ಮಾಡ್ಕೊತಾ ಇತ್ತು. ಪೂರ್ಣ ಮುಸ್ಲಿಮೂ ಅಲ್ಲ, ಪೂರ್ಣ ಹಿಂದೂನೂ ಅಲ್ಲ ನಾನು ಅಂತ ನನಗನ್ನಿಸ್ತಾ ಇತ್ತು. ಮರು ಮಧ್ಯಾಹ್ನದ ಹೊತ್ತಿಗೆ ಕಾಶಿಗೆ ಹೋಗ್ಬೇಕು, ಮಂದಿರ ಧ್ವಂಸ ಆಗೋದನ್ನ ನೋಡ್ಬೇಕು ಅನ್ನೋ ಒಂದು ಆಲೋಚನೆ ನನಗೆ ಬಂತು.
ಈ ವಿಧ್ವಂಸನದಲ್ಲಿ ನಾನು ಭಾಗಿಯಾಗಬೇಕು ಅಂತಲ್ಲ, ಭಾಗಿ ಆಗ್ಬೇಕಂದ್ರೂ ಕೂಡ ಅದು ನನ್ನ ಕೈಯಲ್ಲಿ ಆಗದೆ ಇರೋ ಕೆಲಸ. ಏಕೆಂದ್ರೆ ನನ್ನ ಅಂತರಂಗ ಸಂಪೂರ್ಣವಾಗಿ ಇಸ್ಲಾಮನ್ನ ಸ್ವೀಕಾರ ಮಾಡಿಲ್ಲ. ನನ್ನೂರಿನ ವಿಷ್ಣು ದೇವರ ನಾಶದಿಂದ ಅದರಲ್ಲಿದ್ದ ನಂಬಿಕೆ ಕುಸಿದ ಹಾಗೇನೆ ಕಾಶಿ ವಿಶ್ವನಾಥನ ನಾಶದ ದರ್ಶನದಿಂದ ನಾನು ಸಂಪೂರ್ಣ ಮುಸ್ಲಿಂ ಆಗಬಹುದಾ ಅನ್ನೋ ಒಂದು ಸುಳುಹು ನನಗೆ ಕಾಣಿಸ್ಕೊಂತು. ಹಿಂದೂಸ್ತಾನದ ಜನರಿಗೆ ಕಾಶಿ ಅನ್ನೋದು ಅತ್ಯಂತ ಶ್ರೇಷ್ಠವಾದ ಶ್ರದ್ಧಾ ಕೇಂದ್ರ. ಹಾಗಾಗಿನೇ ಬಾದಶಹರು ಅದರ ನಾಶದಿಂದಲೇ ಈ ಥರದ ಇನ್ನೂ ಹತ್ತಾರು ಅಥವಾ ನೂರಾರು ಶ್ರದ್ಧಾ ಕೇಂದ್ರಗಳನ್ನ ನಾಶ ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಅನ್ನಿಸ್ತು. ಹಮ್ದುಲ್ಲಾಹ್ರು ಹೇಳಿದ ಹಾಗೇನೆ ಬಾದಶಹರು ಕುರಾನ್ನ ಪುಸ್ತಕದ ನೆರವಿಲ್ಲದೇನೆ ಬಾಯಿಂದಲೇ ಪಠಿಸುವಂತಹ ಅದರ ಅರ್ಥ ವಿವರಿಸುವಷ್ಟು ಅವರು ಸುಜ್ಞಾನಿಗಳು. ಕಾಶಿ ಮಂದಿರದ ನಾಶ ಅನ್ನೋದು ಸಾಕ್ಷಿ ಆದರೆ ಸಾಕು, ನನಗೂ ಕೂಡ ಪುಣ್ಯ ಲಭಿಸುತ್ತೆ, ಸ್ವರ್ಗ ಪ್ರಾಪ್ತಿ ಆಗತ್ತೆ, ನಾನು ಕೂಡ ಈ ವೀರ್ಯವಂತರ ಪಂಗಡಕ್ಕೆ ಸೇರ್ತೀನಿ ಅಂತ ನನಗೆ ಅನ್ನಿಸ್ತು. ಕೇಳಿದ್ರೆ ಈಗ ಮತ್ತೆ ಲಕ್ಷ್ಮಿ ಕಥೆಗೆ ಹೋಗ್ತಾ ಇದ್ದೀವಿ. ಲಕ್ಷ್ಮಿ ಒಂದು ಮಧ್ಯಾಹ್ನ ತಾನು ಬರೆದಿರೋದ್ರ ಮೇಲೆ ಕಣ್ಣಾಡಿಸ್ತಾ ಕೂತಿದ್ಲು. ಕೆಂಚಪ್ಪ ತೋಟಕ್ಕೆ ಹೋಗಿದ್ದ. ಹೊಸದಾಗಿ ನೇಮಿಸ್ಕೊಂಡಿದ್ದ ಆಳು ಗಿರಿಯಣ್ಣ ದನದ ಕೊಟ್ಟಿಗೆ ಸಗಣಿ ಗಂಜಲಗಳನ್ನ ಬಾಚ್ತಾ ಇದ್ದ. ತಾನು ಬರೆದ ಕಥಾ ನಿರೂಪಣೆಗೆ ಇನ್ನಷ್ಟು ಕಲಾತ್ಮತೆಯನ್ನ ಕೊಡಕ್ಕೆ ಹೊರಟ್ರೆ ಇತಿಹಾಸ ವಾಸ್ತವದ ಹಾಗೆ ತೆಳುವಾಗಿ ಹೋಗ್ಬಿಡುತ್ತೆ. ಇತಿಹಾಸದ ವಾಸ್ತವತೆಯನ್ನ ಘನಿಷ್ಠವಾಗಿ ಉಳಿಸ್ಕೋಬೇಕು ಅಂದ್ರೆ ಕಲಾತ್ಮಕತೆಯ ಹಂಬಲವನ್ನು ಕೈ ಬಿಡಬೇಕು ಅನ್ನೋ ಒಂದು ದ್ವಂದ್ವ ಅವಳ ಮನಸ್ಸನ್ನ ಒದ್ದಾಡಿಸ್ತಿತ್ತು. ಇದು ತನ್ನ ಬರಹದ ಉದ್ದಕ್ಕೂ ಬಾಧಿಸ್ತಿದ್ದ ಸಮಸ್ಯೆ ಅನ್ನೋ ಒಂದು ಅರಿವಿನಿಂದ ಅವಳು ಮೇಲೆ ಹೇಳ್ತಾಳೆ, ತೋಟದ ಕಡೆಗೆ ಹೊರಡ್ತಾಳೆ. ಪ್ರತಿದಿನ ಬೆಳಗ್ಗೆ ನಡೆದು ಮೊದಲು ತೋಟ, ಅನಂತರ ಹೊಲ ಗದ್ದೆಗಳನ್ನು ಒಂದು ಸುತ್ತು ಹಾಕಿ ಆ ನಂತರ ಬಂದು ಸ್ನಾನ ತಿಂಡಿ ಮುಗಿಸಿ ಮತ್ತೆ ಅಧ್ಯಯನ ಕೋಣೆಯನ್ನು ಸೇರೋದು ಅವಳ ನಿತ್ಯ ಕ್ರಮ ಆಗಿರುತ್ತೆ. ದಿನವೂ ತೆಂಗಿನ ಸಾಲುಗಳಲ್ಲಿ ತಿರುಗುವಾಗ ಯಾವ ಮರದಲ್ಲಿ ಎಷ್ಟು ಗೊನೆ ಬಿಟ್ಟಿವೆ, ಯಾವ ಗೊನೆಯಲ್ಲಿ ಎಷ್ಟು ಬಲಿತಿವೆ, ಒಂದೊಂದು ಗೊನೆಯಲ್ಲೂ ಅಂದಾಜು ಎಷ್ಟು ಕಾಯಿಗಳಿವೆ, ಈ ಥರ ವಿವರವೆಲ್ಲ ಅವಕ್ಕವೇನೆ ಮನಸ್ಸಿನಲ್ಲಿ ಕೂತ್ ಬಿಡ್ತಾ ಇದ್ವು. ಜಮೀನಿನಲ್ಲಿ ಮಾಡಬೇಕಾದ ಕೆಲಸವನ್ನ ಕೆಂಚಪ್ಪ ಸ್ವತಃ ತಾನೇ ಅರಿತು ಮಾಡ್ತಾ ಇದ್ರು ಕೂಡ ಮುನ್ನಾಲೋಚನೆಯಿಂದ ಹೇಳೋ ತಿಳುವಳಿಕೆ ಅವಳಿಗೂ ಕೂಡ ಇವಾಗ ಬಂದಿತ್ತು. ಒಂದಿನ ಬೆಳಗ್ಗೆ ತೋಟದಲ್ಲಿ ತಿರುಗಾಡ್ಬೇಕಾದ್ರೆ ಆಳು ಗಿರಿಯಣ್ಣ ಓಡೋಡಿ ಬಂದ. ಅವರೇ ನಿಮ್ಮ ಮಗ ಬಂದವ್ರೆ, ಜಗಲಿ ಮೇಲೆ ಕೂತವ್ರೆ, ಬಿರ್ನೆ ಹೋಗಿ ಕರ್ಕಂಬ ಅಂತ ಲಕ್ಯವಾರ ಕಳ್ಸಿದ್ರು ಅಂದ. ಅವಳು ಉದ್ವಿಗ್ನಳಾದ್ಲು. ಮಗನನ್ನು ನೋಡಿ ಎರಡು ವರ್ಷ ಆಗಿತ್ತು. ಸೌದಿಯಲ್ಲಿ ಕೆಲಸ ಮಾಡ್ತಿದ್ದ ಅವನು ಕಳೆದ ಸಲ ಬಂದಿದ್ದಾಗ ನಾನು ಮತ್ತು ಅವನ ಅಪ್ಪ ಅಮೀರ್ ಜೊತೆಯಲ್ಲಿ ಇಲ್ಲದೇ ಇದ್ರೂ ಕೂಡ ಬೇರೆ ಏನಾಗಿರ್ಲಿಲ್ಲ. ಮಗ ಬಂದ ಸಂದರ್ಭದಲ್ಲಿ ನಾನು ಬೆಂಗಳೂರಿಗೆ ಹೋಗಿ ಅವನ ರಜೆ ಹಿತಕರ ಹಾಗೂ ಹಾಗೆ ನೋಡ್ಕೊಂಡಿದ್ದೆ. ಅಮೀರ್ ಆಗ ಜಗಳನೂ ಕಾಯ್ದಿರ್ಲಿಲ್ಲ. ಆದರೆ ನಾನು ಹೆಚ್ಚಾಗಿ ನರಸಾಪುರದಲ್ಲಿ ಇರ್ತಾ ಇದ್ದಿದ್ರಿಂದ, ಅಪ್ಪ ಓದಿ ಮುಳುಗಿದ್ದ ಇತಿಹಾಸದಲ್ಲಿ ಮನಸ್ಸನ್ನು ನಾನು ತೊಡಗಿಸ್ಕೊಂಡಿದ್ದರಿಂದ ನನಗೆ ಏನೋ ಒಂದು ರೀತಿ ಅವನ ಮೇಲೆ ಅಸಮಾಧಾನ ಹುಟ್ಟುಬಿಟ್ಟಿತ್ತು. ಅದನ್ನ ಅವನ ಮೇಲೆ ತೋರಿಸ್ಕೊಂತನೂ ಇದ್ದೆ.
ಅವನು ನನ್ನ ಮೇಲೆ ಅಸಮಾಧಾನವನ್ನ ಹುಟ್ಟಿಸ್ಕೊಂಡ್ಬಿಟ್ಟಿದ್ದ. ಆದ್ರೆ ಮಗ ರಜೆ ಬಂದಾಗ ಅದನ್ನ ಮಗನೆದುರಿಗೆ ತೋರಿಸ್ಕೊಂಡ್ಲಿಲ್ಲ. ಹೆಂಡತಿ ಜೊತೆಗೆ ಅವನು ಎಷ್ಟು ಬೇಕೋ ಅಷ್ಟು ಮಾತಾಡ್ತಿದ್ದ. ಮಗ ಹೊರಗಡೆ ಹೋಗಿದ್ದಾಗ ಮಾತ್ರ ಒಂದು ಮಾತಾಡದೆ ಮೌನವಾಗಿ ಇರ್ತಿದ್ದ. ನಾನು ಹಾಗೆ ಇರ್ತಾ ಇದ್ದೆ. ಈಗ ನಜೀರ್ ಎಲ್ಲಿ ಇಳ್ಕೊಂಡಿದ್ದಾನೆ? ವಿಮಾನ ನಿಲ್ದಾಣದಿಂದ ಮಲ್ಲೇಶ್ವರದ ಫ್ಲಾಟಿಗೆ ಬಂದ ಅಥವಾ ಶಿವಾಜಿನಗರದ ಮನೆಗೆ ಹೋದ್ನ? ತಾನು ಬರೋ ಸಂಗತಿ ಮತ್ತು ಕಾಲವನ್ನು ಅವರ ಅಪ್ಪನಿಗೆ ಮೊದಲೇ ಹೇಳಿದ್ನ? ನನಗಂತೂ ಫೋನ್ ಮಾಡಿಲ್ಲ, ಕಾಗದವನ್ನಾದ್ರೂ ಬರೀಬಹುದಿತ್ತಲ್ವಾ? ಅಥವಾ ಅಪ್ಪ ಇನ್ನೊಂದು ನಿಕಾಹ್ ಮಾಡ್ಕೊಂಡ ಅಂದ್ಬಿಟ್ಟು ಅವನಿಗೇನು ಅನ್ಸಿರ್ಬೋದು? ಈ ಥರ ಹಲವಾರು ಪ್ರಶ್ನೆಗಳು ತಲೆಯನ್ನು ಸುತ್ತ ಹಾಕ್ತಾ ಇರ್ತಿದ್ವು. ಹಾಗೇನೆ ತೋಟದಿಂದ ಮನೆ ಕಡೆಗೆ ಹೊರಡ್ತಾಳೆ. ಮನೆ ಮುಂದೆ ಹೊಳೆಯುವಂತಹ ಹಸಿರು ಬಣ್ಣದ ಟೊಯೋಟೊ ಲಕ್ಸುರಿ ಕಾರ್ ನಿಂತಿರುತ್ತೆ. ಆಧುನಿಕ ಅರಬ್ ಮಾದರಿಯ ಗಡ್ಡದ ಡ್ರೈವರ್ ಅದನ್ನು ಒರೆಸ್ತಾ ಇದ್ದ. ಲಕ್ಷ್ಮಿ ಮನೆ ಹೊಸಲು ದಾಟಿ ಒಳ ಹೋಗ್ತಾಳೆ. ಮಂದಲಿಗೆ ಮೇಲೆ ಕಿಬ್ಲಾದ ಕಡೆಗೆ, ಅಂದ್ರೆ ಪವಿತ್ರ ಮಕ್ಕಾ ದಿಕ್ಕಿಗೆ ಇರೋ ಅಭಿಮುಖವಾಗಿ ತನ್ನದೇ ಆದ ಜಾನಮಾಜ್ ಎಂದು ಕರೆಯೋ ಕಿರುಜಂಕಾನೆ ಹಾಸ್ಕೊಂಡು ನಜೀರಲ್ಲಿ ನಮಾಜ್ ಮಾಡ್ತಾ ಇದ್ದ. ಅರಬ್ ಮಾದರಿಯ ಪೈಜಾಮ, ಮಂಡಿಯಿಂದ ಕೆಳಗೆ ಬರುವಂತಹ ಒಂದು ಅಂಗಿ, ಒಂದೇ ಹದಕ್ಕೆ ಎರಡು ಅಂಗುಲ ಉದ್ದದ ಮಿನುಗುವ ಗಡ್ಡ, ಗಡ್ಡಕ್ಕಿಂತ ತುಸು ಸಣ್ಣ ಮೀಸೆ, ಪೂರ್ಣವಾಗಿ ಬಾಚಿದ ಕ್ರಾಪಿನ ಮೇಲೆ ನಮಾಜ್ ಮಾಡಕ್ಕೆ ಅಂತ ಹಾಕೊಂಡಿದ್ದ ಬಿಳಿ ಟೋಪಿ. ಅವನು ನನ್ನನ್ನು ನೋಡ್ದ. ಆದ್ರೆ ನಮಾಜ್ ಮಾಡುವಾಗ ನಡುವೆ ಮನಸ್ಸನ್ನ ಅಡ್ಡಗೊಳಿಸಬಾರದು ಅಂತ ಹೇಳ್ಬಿಟ್ಟು ಕಣ್ಣುಗಳನ್ನ ಕಿಬ್ಲಾದ ಕಡೆಗೆ ತಿರುಗಿಸ್ದ. ಅವಳು ಅಧ್ಯಯನದ ಕೋಣೆಯ ಬಾಗಿಲು ತೆಗೆದು ಒಳಹೊಕ್ಳು. ಲಕ್ಷಮ್ಮ ಒಳಗೆಲ್ಲ ಕಸ ಗುಡಿಸಿ ಶುಚಿ ಮಾಡಿದ್ಲು. ಅವಳು ತನ್ನ ಬುರಿಯೋ ಬರೆಯುವಂತಹ ಕುರ್ಚಿ ಹತ್ರ ಕೂತ್ಕೊಂಡ್ಲು. ಸ್ವಲ್ಪ ಹೊತ್ತಾದ್ಮೇಲೆ ನಜೀರ್ ತನ್ನ ಜಾನಮಾಜನ್ನ ಸುತ್ತಕೊಳ್ತಾ ಕೋಣೆ ಒಳಗಡೆ ಬಂದ. ಅವಳು ಎದುರಿನ ಕುರ್ಚಿಯನ್ನು ತೋರಿಸಿದ್ಲು. ಅಮ್ಮಜಾನ್, ನಮಾಜ್ ಮಾಡಿದ ನಂತರ ಎಂಥ ಶಕ್ತಿ ಅನುಭವ ಆಗುತ್ತೆ ಗೊತ್ತಾ? ಅಲ್ಲಾಹ್ಗಿಂತ ಬೇರೆ ದೇವರೇ ಇಲ್ಲ, ಮನುಷ್ಯ ಬೇರೆ ಯಾರಿಗೂ ತಲೆ ಬಗ್ಗಿಸ್ಬೇಕಾಗಿಲ್ಲ ಅನ್ನೋಂತಹ ಶಕ್ತಿ ಬರುತ್ತೆ. ಬೇರೆ ಯಾವುದನ್ನ ಮಾಡ್ಲಿ ಮಾಡದೇ ಇರ್ಲಿ, ದಿನಕ್ಕೆ ಐದು ಸಲ ನಮಾಜ್ ಮಾಡಿದ್ರೆ ಸಾಕು, ಅವನನ್ನ ಪ್ರಪಂಚದ ಯಾವ ಶಕ್ತಿಯನ್ನು ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ. ನಾನು ಒಂದು ದಿನವೂ ಒಂದು ಹೊತ್ತು ತಪ್ಸೋದಿಲ್ಲ ಅಂತ ಅವಳೆದುರಿಗೆ ಬಂದು ಕೂತ. ಇದುವರೆಗೂ ಅವನು ಮನೆಯಲ್ಲಿ ಆಡ್ತಿದ್ದಿದ್ದು ಕನ್ನಡವನ್ನ. ತಂದೆ ತಾಯಿ ಇಬ್ರು ಕನ್ನಡ ರಂಗಭೂಮಿಗಳ ಕರ್ಮಿಗಳು, ಚಲನಚಿತ್ರ ಕಲಾವಿದರು, ಸ್ನೇಹಿತ ವರ್ಗ ಕೂಡ ಕನ್ನಡದ್ದೇ. ಅವನಿಗೆ ಉರ್ದು ಅನ್ನೋದು ಕೇವಲ ಬರ್ತಿತ್ತು ಅಷ್ಟೇ. ಆದ್ರೆ ಈಗ ನೋಡಿದ್ರೆ ಅವನು ಉರ್ದುನಲ್ಲೇ ಮಾತಾಡ್ತಾ ಇದ್ದ. ಅದು ಅರಬ್ಬಿ ಶಬ್ದಗಳು ತುಂಬಿರುವಂತಹ, ಅರಬ್ಬಿ ವ್ಯಾಕರಣ ಎಲ್ಲವೂ ಇರ್ತಕ್ಕಂತಹ ಉಚ್ಚಾರಣೆ ಶೈಲಿಯಲ್ಲಿ ಉರ್ದುವಿನಲ್ಲಿ ಮಾತಾಡ್ತಿದ್ದ. ಕೆಲವು ಶಬ್ದ ತನಗೆ ಅರ್ಥನೇ ಆಗ್ಲಿಲ್ಲ. ಆದ್ರೂ ಆಕೆ ಹೇಳ್ತಾಳೆ, ನೋಡು, ಪ್ರಾರ್ಥನೆ ಮನುಷ್ಯನಿಗೆ ಶಾಂತಿಯನ್ನು ಕೊಡ್ಬೇಕು, ಅಹಂಕಾರವನ್ನ ಅಳಿಸ್ಬೇಕು, ಬೇರೆ ಯಾವ ದಾ ದೇವರಿಗೂ ತಲೆ ಬಾಗೋದಿಲ್ಲ ಅನ್ನೋ ಭಾವನೆಯನ್ನ ಗಟ್ಟಿಗೊಳಿಸಿದ್ರೆ ಅಹಂಕಾರವನ್ನ ಬೆಳೆಸಿದ ಹಾಗಾಗತ್ತಲ್ವೇ ಅಂತ ಆಕೆ ಹೇಳ್ತಾಳೆ.
ಅವನು ತೀಕ್ಷ್ಣವಾಗಿ ತಾಯಿಯನ್ನು ನೋಡ್ತಾನೆ. ಆನಂತರ ಹೇಳ್ತಾನೆ, ಅಮ್ಮ ಜಾನ್, ಅಷ್ಟು ದೂರದಿಂದ ಬಂದು ತಾಯಿ ಕೈಲಿ ಧಾರ್ಮಿಕ ವಿಷಯದ ವಾಗ್ವಾದ ಹೂಡೋದು ನಿಜವಾಗ್ಲೂ ಸಂತೋಷದ ಮಾತು ಅನ್ನಿಸ್ತಿಲ್ಲ. ಆದರೂ ನೀವು ಅದೇ ಮಾತನ್ನ ಎತ್ತುತ್ತಾ ಇದ್ದೀರಾ, ಹೇಳ್ತಾ ಇದ್ದೀನಿ. ಬಹುದೇವತಾ ಉಪಾಸನೆಯನ್ನು ನೀವು ಬಿಟ್ಟಿಲ್ಲ ಅನ್ನೋದು ಇದರಿಂದಲೇ ಸ್ಪಷ್ಟ ಆಗ್ತಾ ಇದೆ. ಅಜ್ಞಾನದಿಂದ ಮೇಲೆದ್ದು ಬರ್ಕೂಡ್ದು ಅಂತ ಹಠ ಮಾಡೋ ನಿಮ್ಮಂಥವ್ರಿಗೆ ನಾವು ಏನ್ ಮಾಡಬಹುದು ಅಂತೇಳಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.